ಏ ಇವರನ್ನು ನೋಡಿ ಕವಿ ಇವನು ಏ ಕ್ರಮಿಸಿ ಇವರ ಮನೆಯವರನ್ನು ಇವರು ಸುರಕ್ಷಿತವಾಗಿರಲು ಇವರು ಬಯಸುತ್ತಿದ್ದಾರೆ ನನಗೆ ನಿಮ್ಮ ಮನೆಯವರ ಕಾಳಜಿ ಇಲ್ಲವೇ ಹಾ ಏ ಮಾನವ ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ಕಳಿಸುತ್ತೇನೆ ಇನ್ನೊಂದು ಬಾರಿ ಈ ತಪ್ಪು ನಡೆದರೆ ತಾನೇ ಖುತ್ತಾಗಿ ಬಂದು ನಿಮ್ಮಲ್ಲಿ ನನ್ನ ಲೇಖಕ್ಕೆ ಒಯ್ಯುವೆ ಮಾನವ ನೀನು ಇನ್ನೊಮ್ಮೆ ಮುಂದೆ ಈ ಹೆಲ್ಮೆಟ್ ಕರೇಬೇಕು ನೀವು ಮತ್ತೊಮ್ಮೆ ಅವರು ಮಾಡಿದ ತಪ್ಪನ್ನು ನೀವು ಮಾಡಬಾರದು ನೀವು ಇವತ್ತು ಹೆಲ್ಮೆಟ್ ಧರಿಸಿ ಒಳ್ಳೆಯದನ್ನು ಮಾಡಿದ್ದೀರಿ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಹೆಂಡರು ಮತ್ತು ಮಕ್ಕಳು ಕಾಯುತ್ತಿದ್ದಾರೆ ಅವರಿಗೆ ಆ ಪ್ರತಿಜ್ಞೆ ಇಲ್ಲ ನೀವು ಅದನ್ನು ತೆಗೆಯು ಇಟ್ಟುಕೊಂಡು ನಿಮಗೆ ಹೆಲ್ಮೆಟ್ ಅನ್ನು ಧರಿಸಿಕೊಂಡು ಬಂದಿದ್ದೀರಾ ನನಗೆ ಇದೇ ಬಹಳ ಖುಷಿ ர சுட்சாச நிமித்த கார்கம முன்வர்தாக ಮಾನವ ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸು ಹೆಲ್ಮೆಟ್ ಧರಿಸಿದ ವಾಹನವನ್ನು ಚಲಾಯಿಸಿದ್ರೆ ನಾನು ನಿನ್ನ ಹಿಂದೆ ಇರುವನು ಇನ್ನೊಂದು ಯಮಲೋಕಕ್ಕೆ ಕರೆದೊಯ್ಯುವನು ಇವನ ಇತಿಹಾಸವನ್ನು ತೆಗೆಯರಿ ಪೊಲೀಸರನ್ನು ತಪ್ಪಿಸಿ ನಾಲ್ಕೈದು ಬಾರಿ ತಪ್ಪಿಸಿಕೊಂಡು ಹೋಗಿದ್ದಾರೆ ಹೀಗಾಗಿ ಇವನನ್ನು ಯಮಲೋಕಕ್ಕೆ ಕರೆದೊಯ್ಯ ಈ ಘಟನೆ